ವೀಕ್ಷಕರೇ, ಬೆಂಗಳೂರು ಕೃಷಿ ಮೇಳದಲ್ಲಿ ಒಂದು ಹೊಸ ಟ್ರ್ಯಾಕ್ಟರ್ ಬಿಡುಗಡೆ ಆಯಿತು.
ನಾವು B two seven four one N model ಅನ್ನು ಲಾಂಚ್ ಮಾಡಿ ಮಾಡಿ ಮಾಡಿದ್ದೀವಿ. ಇದರಲ್ಲಿ ಬಂದ್ಬಿಟ್ಟು Kubota three cylinder Japanese engine ಇದೆ. ಅದು ಬಂದ್ಬಿಟ್ಟು ಇದು ವಿಡ್ತ್ ಬಂದ್ಬಿಟ್ಟು ಟೂ ಪಾಯಿಂಟ್ ನೈನ್ ಇಂಚ್ ಇದೆ. ಬಟ್ ಆಮೇಲೆ ಇದು ಟ್ರ್ಯಾಕ್ಟರ್ ಬಂದು ನಿಮಗೆ ಮೇಡ್ ಇನ್ ಜಪಾನ್ ಟ್ರ್ಯಾಕ್ಟರ್ ಇದೆ. ಈ ಟ್ರ್ಯಾಕ್ಟರ್ನ ನೀವು ಅಡಿಕೆ ತೋಟ ಅಲ್ಲೇ, ಬಾಳೆ ತೋಟ ಅಲ್ಲೇ, ಆಮೇಲೆ ತೊಗರಿಗಾಗಲಿ, ಹತ್ತಿಗಾಗಲಿ, ಆಮೇಲೆ ನಿಮಗೆ ಶುಗರ್ ಕೇನ್ ಆಗಲಿ, ಪ್ರತಿಯೊಂದು ಮಲ್ಟಿ ಕ್ರಾಪ್ಗೆ ನೀವು ಟ್ರ್ಯಾಕ್ಟರನ್ನು ನೀವು ಯೂಸ್ ಮಾಡ್ಕೋಬೋದು. ಮತ್ತು ಈ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನಿಮ್ಗೆ ಫೈವ್ ಇಯರ್ ಸೂಪರ್ ವಾರಂಟಿನೂ ಬರ್ತಾ ಇದೆ. ಇಂಜಿನು, ಗೇರ್ ಬಾಕ್ಸು, ಹೈಡ್ರಾಲಿಕ್ಕು. ಈ ಟ್ರ್ಯಾಕ್ಟರ್ ಇಂಜಿನ್ ಅನ್ನು ನೀವು ನೋಡ್ಕೋಬಹುದು. ಇದು ಮೇಡ್ ಇನ್ ಜಪಾನ್ ಇಂಜಿನ್ ಇದೆ. ತ್ರೀ ಸಿಲಿಂಡರ್ ಇಂಜಿನ್ ಹನ್ನೊಂದು ನೂರು ಸಿ ಸಿ ಒಳಗಡೆ ಬರ್ತದೆ. ಆಮೇಲೆ ಇದೇ ತರ ನೋಡಬಹುದು, ನೋಡ್ಬಿಟ್ರೆ ಅಂದ್ರೆ ಇದಕ್ಕೆ ನಾವು ಕೊಟ್ಟಿದ್ದೇವೆ ಸೂಪರ್ ಡ್ರಾಫ್ಟ್ ಕಂಟ್ರೋಲ್. ಇದು ಬರೀ ಸೂಪರ್ ಡ್ರಾಫ್ಟ್ ಕಂಟ್ರೋಲ್ ಮಾತ್ರ ಅಲ್ಲ, ಇದು ನಿಮಗೆ ಎಲ್ಲಾ ತರ ಲ್ಯಾಂಡ್ಗೆ ಸೂಪರ್ ಕಂಟ್ರೋಲ್ ಆಗುವಂತ ಸೂಪರ್ ಡ್ರಾಫ್ಟ್ ಕಂಟ್ರೋಲ್ ಇದೆ. ವಿಡ್ತ್ ನೋಡಿದ್ರೆ ಅದು ಟೂ ಪಾಯಿಂಟ್ ನೈನ್ ಇಂಚ್ ಇದೆ. ಆಮೇಲೆ ನೀವು ಪ್ರತಿಯೊಂದು ಕ್ರಾಪಿಗೆ ಇದು ಟ್ರ್ಯಾಕ್ಟರ್ನ ಯೂಸ್ ಮಾಡ್ಕೋಬಹುದು.
ಎಷ್ಟು ಸಿ ಸಿ?
ಸರ್, ಇದು ಹನ್ನೊಂದು ನೂರು ಸಿ ಸಿ ಇದೆ.
B H P?
B H P ಬಂದ್ಬಿಟ್ಟು ನಿಮಗೆ ಟ್ವೆಂಟಿ ಫೋರ್ ಎಚ್ ಪಿ ಬರುತ್ತೆ ಸರ್ ಇದು. Twenty four B H P.
ಹತ್ತಿ, ತೊಗರಿ, ಕಬ್ಬು, ಅಡಿಕೆ, ಬಾಳೆ ತೋಟದಲ್ಲೂ ಕೂಡ ಓಡಾಡ್ತಕ್ಕಂಥ ಈ ಟ್ರ್ಯಾಕ್ಟರ್ ಗಮನ ಸೆಳೆಯಿತು. ಅತ್ಯಂತ ಚಿಕ್ಕ ಜಾಗದಲ್ಲೂ ಕೂಡ ಓಡಾಡ್ತಕ್ಕಂಥ ಟ್ರ್ಯಾಕ್ಟರನ್ನು ನೋಡಲಿಕ್ಕೆ ರೈತರು ಮುಗಿಬಿದ್ದಿದ್ರು.
ಏನ್ ಏನ್
ವೀಕ್ಷಕರೇ, ನೀವು ನೋಡ್ತಾ ಇರೋದು HAMSA news. ಇದು ಕೃಷಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತದೆ. ಯೂಟ್ಯೂಬ್ನಲ್ಲಿ ನೀವು ಈ ವಿಡಿಯೋವನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಪೇಜ್ನಲ್ಲಿ ಈ ವಿಡಿಯೋವನ್ನು ನೋಡ್ತಾ ಇದ್ರೆ ನಮ್ಮ ಪೇಜನ್ನು ಫಾಲೋ ಮಾಡಿ.
ಸೆಲ್ಫ್ ಡ್ರಿವನ್ ಬೇರೆ.